ದೇಶದ ಸಾರ್ವತ್ರಿಕ ಚುನಾವಣೆಯ ಹಬ್ಬದ ನಿಮಿತ್ತವಾಗಿ ಸರ್ವರಿಗೂ ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಮತದಾರರಿಗೆ ನನ್ನ ಶರಣ ಶರಣಾರ್ಥಿಗಳು. ನಾನು ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಎಸ್ ಎಸ್ ಪಾಟೀಲ್, ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷದ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನಾನು ಸ್ಪರ್ಧೆ ಮಾಡಲಿಕ್ಕೆ ತಮಗೆ ಗೊತ್ತು, ನನ್ನ ಒಂದು ಧ್ಯೇಯ ಏನಪ್ಪ ಅಂದರೆ ದ್ವೇಷ ಬಿಡು ಪ್ರೀತಿ ಮಾಡು ಎಂಬ ಧ್ಯೇಯದೊಂದಿಗೆ ನಿಮ್ಮ ಸೇವೆ ಮಾಡಲಿಚ್ಛಿಸು ಬಂದಿರುವ ನಾನು ನಾನು ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದ ಮತದಾನವನ್ನು, ಮತಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ. ಕಾರಣವೇನೆಂದರೆ ಅನೇಕ ಜ್ವಲಂತ ಸಮಸ್ಯೆಗಳು ನಮ್ಮ ಧಾರವಾಡ ಲೋಕಸಭಾ ಎದುರಿಸ್ತಾ ಇದೆ. ಕಾರಣ, ರಾಜಕಾರಣಿಗಳು ರಾಜಕೀಯ ಮಾಡಿಬಿಟ್ಟು ಅಭಿವೃದ್ಧಿಗೆ ಹಿನ್ನಡೆಯನ್ನು ಸಾಕಷ್ಟು ತಂದು ಒಡ್ಡಿದ್ದಾರೆ. ಜನರ, ಬಡವರ, ನಿರ್ಗತಿಕರ, ದೀನದಲಿತರ, ಅಲ್ಪಸಂಖ್ಯಾತರ, ಟೋಟಲ್ ಆಗಿ ಹೇಳ್ಬೇಕಂದ್ರೆ ಸರ್ವ ಸಮಾಜದ ನಿರ್ಗತಿಕರ ಕಲ್ಯಾಣಕ್ಕಾಗಿ ಯಾರು ಕೂಡ ಚಿಂತನೆ ಮಾಡ್ತಾ ಇಲ್ಲ. ಇದು ನಮಗೆ ಬಹಳ ನೋವಿನ ಸಂಗತಿ. ಪ್ರೀತಿಯಿಂದ ತಮ್ಮಲ್ಲಿ ನಾನು ಕೇಳಿಕೊಳ್ಳೋದೇನೆಂದರೆ, ನನ್ನ ಬ್ಯಾಲೆಟ್ ಪೇಪರ್ ಇದಾಗಿದೆ. ಈ ಬ್ಯಾಲೆಟ್ ಪೇಪರ್ನಲ್ಲಿ ಇದು ನನ್ನ ಫೋಟೋ, ಇದು ನಮ್ಮ ಮಾಳವೀಯ ಹಿರಿಯ ಹಿರಿಯ ಚಿಂತನಾ ವ್ಯಕ್ತಿಗಳು ಮತ್ತು ಧೀಮಂತ ವ್ಯಕ್ತಿಗಳು, ಅಖಿಲ ಭಾರತ ಹಿಂದೂ ಮಹಾಸಭಾ ಒಂದು ಸ್ಥಾಪನೆ ಮಾಡಿರ್ತಕ್ಕಂಥ ಮಾಳವೀಯ ಅವರು ಮತ್ತು ವೀರ ಸಾವರ್ಕರ್ ಅವರು, ಅದೇ ರೀತಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಚಕ್ರಪಾಣಿ ಮಹಾರಾಜ್ರವರು ಮತ್ತು ಕರ್ನಾಟಕದ ರಾಜ್ಯ ಅಧ್ಯಕ್ಷರಾಗಿ ಡಾಕ್ಟರ್ ಮನೋಜ್ ಆಲುಂಗಲ್ ಅವರು, ಇವರೆಲ್ಲರ ನಿರ್ದೇಶನ ಮತ್ತು ಆಶೀರ್ವಾದದೊಂದಿಗೆ ನಾನು ಚುನಾವಣಾ ಕಣದಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಒಂದಾಗಿ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಸಕಲ ಹಿಂದೂಗಳು ಮತ್ತು ಸರ್ವ ಜನಾಂಗದ ಚಿಂತನೆ ಇಟ್ಟುಕೊಂಡು ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಈ ಸ್ಪರ್ಧೆಯಲ್ಲಿ ನನ್ನ ಬ್ಯಾಲ ಇದು ನನ್ನ ಮತಪತ್ರ ಇದೆ, ಜನರಿಗೆ ಕೊಡ್ತಕ್ಕಂಥ ಒಂದು ಮನೆ ಮನೆ ಕೊಡ್ತಕ್ಕಂಥ ಮತಪತ್ರ. ಈ ಮತಪತ್ರದಲ್ಲಿ ನಂದು ಕ್ರಮ ಸಂಖ್ಯೆ ಹದಿನೇಳು ಮತ್ತು ಇದು ಏಳು ಕಿರಣಗಳುಳ್ಳ ಪೆನ್ನಿನ ನಿಬ್ಬ, ಪೆನ್ನಿಗೆ ನಿಬ್ಬಿರುತ್ತಲ್ಲ ಆ ನೆಬ್ಬಿನ ನಿಬ್ಬಿನ ಚಿತ್ರ ಇದು. ಇಲ್ಲಿ ಮಷೀನಲ್ಲಿ ಬರುತ್ತೆ ಹದಿನೇಳರ ಸಂಖ್ಯೆ. ಅಲ್ಲಿ ಹದಿನೇಳರ ಸಂಖ್ಯೆಗೆ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅಂತ ಹೆಸರು ಇರುತ್ತೆ. ಅದರ ಮುಂದುಗಡೆ ಪೆನ್ನಿನ ನಿಬ್ಬ ಚಿತ್ರ ಇರುತ್ತೆ. ಆ ಬಟನ್ ಮುಂದುಗಡೆ ನೀವು ಮತವನ್ನು ಚಲಾಯಿಸಿದರೆ ಅದು ಖಂಡಿತವಾಗಿ ನೀವು ಅಖಿಲ ಭಾರತ ಹಿಂದೂ ಮಹಾಸಭೆಗೆ ಬೆಂಬಲ ಕೊಟ್ಟಂತಾಗುತ್ತೆ. ಅಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಧರ್ಮವನ್ನು ಉಳಿಸಲಿಕ್ಕೆ ಒಂದು ಮತವನ್ನು ಚಲಾಯಿಸಿದಂತಾಗುತ್ತೆ. ಹೀಗಾಗಿ ತಾವ್ಯಾರೂ ಅಲಕ್ಷ್ಯ ಮಾಡಬೇಡ್ರಿ. ಮತದಾನ ಮಾಡುವ ಸಮಯದಲ್ಲಿ ಯಾರೂ ಕೂಡ ಮನೆಯಲ್ಲಿ ಕೂತ್ಕೋಬೇಡ್ರಿ. ಎಲ್ಲರೂ ಕೂಡ ನಾಡಿನ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರರು, ನಮ್ಮೆಲ್ಲ ಸಹೋದರ ಸಹೋದರಿಯರು ಎಲ್ಲರೂ ಕೂಡ. ಅದೇ ಪ್ರಮುಖವಾಗಿ ತಮ್ಮಲ್ಲಿ ಇನ್ನೊಂದು ವಿನಂತಿ ಏನಂದರೆ, ನಮ್ಮ ಕರ್ನಾಟಕದ ನಾಡಿನಲ್ಲಿ ಬರ್ತಕ್ಕಂಥ ಅನೇಕ ಸಂತ ಶರಣರ, ಪುರೋಹಿತರ ಮತ್ತು ನಮ್ಮ ಅರ್ಚಕರ ಎಲ್ಲರ ಒಂದು ಪರಿಚಯ ನನಗಿದೆ. ಈ ಸಂದರ್ಭದಲ್ಲಿ ನನ್ನೆಲ್ಲ ಮಠಾಧೀಶರಿಗೆ ಅನಂತ ಶರಣು ಶರಣಾರ್ಥಿಗಳೊಂದಿಗೆ ಮತ್ತು ಪುರೋಹಿತರು, ಅರ್ಚಕರು, ಶಾಸ್ತ್ರಿಗಳು, ಎಲ್ಲ ನಮ್ಮ ಪೂಜನೀಯ ನಿಷ್ಠ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ಶರಣಾರ್ಥಿ ಸಲ್ಲಿಸಿ ಅತ್ಯಂತ ಬಹುಮತದಿಂದ ಆರಿಸಿ ತರಲಿಕ್ಕೆ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡಬೇಕು. ಆ ದಿನ ಮನೆಯಲ್ಲಿ ಯಾರು ಕೂತ್ಕೊಳ್ಳದೆ ಮತದಾನ ಕೇಂದ್ರಕ್ಕೆ ಹೋಗಿ ತಪ್ಪದೆ ಹದಿನೇಳು ನಂಬರ್ ಇರ್ತಕ್ಕಂಥ ಸಂಖ್ಯೆಗೆ, ಅದರ ಮುಂದಿರ್ತಕ್ಕಂಥ ಪೆನ್ನಿನ ನಿಬ್ಬಿಗೆ ಹದಿನೇಳು ಬಟನ್ ಸಂಖ್ಯೆಗೆ ನೀವು ಮತವನ್ನು ಮಾಡಿ ನನಗೆ ಆಶೀರ್ವದಿಸಬೇಕಾಗಿ ಎಲ್ಲರೀ ಶರಣ ಶರಣಾರ್ಥಿ ಅಂತೇಳಿ ಕೇಳ್ತಾ ಇದ್ದೇನೆ.